ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಾಸರಿ ಕ್ರಾಂತಿ ಕಿರಣ್ ಅಂತ. ನಾನು ಪ್ರಧಾನ ಸಿವಿಲ್ ಜಡ್ಜ್ ನ್ಯಾಯಾಧೀಶರಾಗಿ ಮತ್ತು JMFC ನ್ಯಾಯಾಧೀಶರಾಗಿ ಇಲ್ಲಿ 2 ತಿಂಗಳಿಂದ ಕರ್ತವ್ಯ ಸಲ್ಲಿಸಿಕೊಂಡು ಬರ್ತಾ ಇದ್ದೀನಿ. ನಾನು ಕಾನೂನು ಸೇವೆಗಳ ಸಮಿತಿ ಕಾರ್ಯದರ್ಶಿಯಾಗಿಯೂ ಕರ್ತವ್ಯ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ಮ ಕರ್ನಾಟಕ ರಾಷ್ಟ್ರ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ಪ್ರಾಧಿಕಾರದಿಂದ ಒಂದು ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಅಂತ, ಮೀಡಿಯೇಷನ್ ಫಾರ್ ನೇಷನ್ ಅಂತಂದು ಒಂದು ಹೆಸರಿನಲ್ಲಿ ಒಂದು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಇದು ಸತತವಾಗಿ ಜುಲೈ 1ರಿಂದ ಆಗಸ್ಟ್ 7ರವರೆಗೆ 90 ದಿನಗಳವರೆಗೆ ಈ ಅಭಿಯಾನ ಇರುತ್ತದೆ. ಇದರ ಅಭಿಯಾನದಲ್ಲಿ ಒಂದು ನಿಮ್ಮ ಏನು ಜನತೆ ಯಾವುದೇ ಒಂದು ಪಕ್ಷಗಾರರಾಗಲಿ, ವಾದ ವಿವಾದ ಇದ್ದ ಪಕ್ಷಗಾರರು ಬಂದು ತಮ್ಮ ತಮ್ಮ ಒಂದು ಏನು ದಾವೆಯನ್ನಾಗಲಿ ಪ್ರಕರಣಗಳನ್ನಾಗಲಿ ಇತ್ಯರ್ಥಪಡಿಸಿಕೊಳ್ಳಬಹುದು. ಈಗ ಇದರ ಮಹತ್ವ ತಿಳಿಯದೆ ನಾವು ಸುಮ್ಮನೆ ನಾವು ಪ್ರಕರಣ ನೀವು ಬಂದು ಬಗೆಹರಿಸಿಕೊಳ್ಳಬಹುದು ಅನ್ನೋದು ಅದು ಸರಿ ಅನಿಸಲ್ಲ. ಅದಕ್ಕಾಗಿ ಇದರ ಮಹತ್ವ ತಿಳಿಬೇಕಾಗತ್ತೆ. ನಾವು ಮಧ್ಯಸ್ಥಿಕೆ ಅಂತಂದ್ರೆ ಅದು ಒಂದು ಏನು ಪರ್ಯಾಯ ವಿವಾದ ಪರಿಹಾರದ ಒಂದು ಪ್ರಕ್ರಿಯೆ. ಈ ಅಭಿಯಾನದ ಮಹತ್ವ ಏನು ಅಂತಂದಾಗ ನಾವು ಇದರ ಮಧ್ಯಸ್ಥಿಕೆ ಮತ್ತು ದಿನನಿತ್ಯ ನ್ಯಾಯಾಲಯದಲ್ಲಿ ನಡೆಯುವ ಒಂದು ಕಲಾಪಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ತಿಳಿಸಬೇಕಾಗುತ್ತೆ. ನಾವು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕುಳಿತಿದ್ದಾಗ ವಾದ ವಿವಾದ ಬಂದಿದ್ದಾಗ, ಅಂದ್ರೆ ಯಾವುದೇ ಒಂದು ದಾವೆ ಆಗಲಿ ಪ್ರಕರಣ ಆಗಲಿ ಬಂದಾಗ ನಾವು ವಕೀಲರನ್ನ ಮಾತಾಡ್ತೀವಿ, ಪಕ್ಷಗಾರನ್ನ ಮಾತಾಡೋದಿಲ್ಲ. ವಕೀಲರನ್ನ ಮಾತಾಡ್ತೀವಿ, ದಾಖಲೆಗಳನ್ನು ನೋಡ್ತೀವಿ, ನಾವು ತೀರ್ಮಾನ ಕೊಡ್ತೀವಿ. ಆ ತೀರ್ಮಾನ ನೀವು ಒಪ್ಪದೇ ಇದ್ದರೂ ಒಪ್ಪಿದರೂ ಸಹ ಅದು ನಮ್ಮ ಒಂದು ಫೈನಲ್ ಜಡ್ಜ್ಮೆಂಟ್ ಆಗಿರುತ್ತೆ. ಅದನ್ನು ನೀವು ಬೇಕಾದರೆ ನೀವು ಅದರಿಂದ ಏನಾದರೂ ಅಗ್ರೀವ್ಡ್ ಆಗಿದ್ರೆ you can go for ಏನದು ಮೇಲ್ಮನವಿ ಸಲ್ಲಿಸ್ಕೊಂಡು ಅದನ್ನು ನೀವು ಇತ್ಯರ್ಥಗೊಳಿಸ್ಬೋದು. ಸೊ ಇದು ಏನು ಅಂತಂದ್ರೆ ನ್ಯಾಯಾಲಯದಲ್ಲಿ ದಿನನಿತ್ಯ ನಡೀತಿರುವ ಒಂದು ಕೋರ್ಟಿನ ಕಲಾಪಗಳು. ನಾವು ಯಾವುದೇ ರೀತಿ ಆಗಿ ವಕೀಲರನ್ನ ಮಾತಾಡ್ತೀವಿ, ನಿಮ್ಮ ಡಾಕ್ಯುಮೆಂಟ್ಸ್ ನೋಡ್ತೀವಿ, ಜಡ್ಜ್ಮೆಂಟ್ ಕೊಡ್ತೀವಿ. ಅದೇ ಮಧ್ಯಸ್ಥಿಕೆಗೆ ನಾವು ರೆಫರ್ ಮಾಡಿದಾಗ ಅಲ್ಲಿ ಒಬ್ಬ ತಟಸ್ಥ ಒಬ್ಬ ಮೂರನೇ ವ್ಯಕ್ತಿ, ಅಂದ್ರೆ ಪಾರ್ಟಿ, ನ್ಯೂಟ್ರಲ್ ಪಾರ್ಟಿ, ಯಾರಿಗೂ ಪ್ರಕರಣದಲ್ಲಿ ಆಗಲಿ ದಾವೆಯಲ್ಲಾಗಲಿ ಅವ್ರಿಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲದ ಒಂದು ವ್ಯಕ್ತಿ ಕುಳಿತುಕೊಂಡು ಪಕ್ಷಗಾರರನ್ನು ಕೂಡಿಸ್ಕೊಂಡು ಅವರಿಗೆ ವಿಚಾರ ತಿಳಿಸಿ ಅವರ ದಾವೆಯನ್ನು ಯಾವ ಯಾವ ರೀತಿಯಲ್ಲಿ ಅವರು ಇತ್ಯರ್ಥ ಪಡಿಸ್ಕೋಬಹುದು ಅಂತಂದು ನಿಮಗೆ ಅವರಿಗೆ ಪಕ್ಷಗಾರರಿಗೆ ಒಂದು ಮಾಹಿತಿಯನ್ನು ನೀಡ್ತಾರೆ. ಅಂದ್ರೆ ಅಲ್ಲಿ ಈ ಮಧ್ಯಸ್ಥಿಕೆಯಲ್ಲಿ ಇವರು ಮೂರನೇ ವ್ಯಕ್ತಿ ಏನಿರ್ತಾರೆ ಅವ್ರು ಜಡ್ಜ್ಮೆಂಟ್ ಮಾಡೋದಿಲ್ಲ. ಅವರು ಈ ರೀತಿಯಲ್ಲಿ ನೀವು ಇತ್ಯರ್ಥ ಪಡಿಸ್ಕೋಬಹುದು ಅಂತಂದು ಅವ್ರಿಗೆ ವಿಚಾರ ತಿಳಿಸ್ತಾರೆ. ಅವರು ಉಭಯ ಪಕ್ಷರು ಒಪ್ಪಿದ ನಂತರ ಅದನ್ನ ಒಂದು ಅಗ್ರಿಮೆಂಟ್ ಆಗಿ ಮಾಡಿ ಮತ್ತೆ ನಮ್ಮ ರೆಗ್ಯುಲರ್ ಕೋರ್ಟಿಗೆ ಕಳಿಸ್ತಾರೆ. ನಾವು ರೆಗ್ಯುಲರ್ ಕೋರ್ಟಲ್ಲಿ ನಾವು ಅದನ್ನ ಇತ್ಯರ್ಥಗೊಂಡು ಅವರಿಗೆ ತೀರ್ಮಾನ, ಅವರು ಒಪ್ಪಿದಂತ ರೀತಿಯಲ್ಲಿ ತೀರ್ಮಾನ ನೀಡ್ತೀವಿ. ಅಂದ್ರೆ ಇಲ್ಲಿ ಇದರ ಮಹತ್ವ ಈಗ ಗೊತ್ತಾಗುತ್ತೆ. ಇಲ್ಲಿ ಪಕ್ಷಗಾರರನ್ನು ಕೂಡಿಸ್ತಾರೆ, ಪಕ್ಷಗಾರರನ್ನ ಮಾತಾಡಿಸ್ತಾರೆ, ಪಕ್ಷಗಾರರನ್ನ ಅವ್ರ ಪಕ್ಷಗಾರರು ಯಾವ ರೀತಿ ಅವರ ತಮ್ಮ ದಾವೆಯನ್ನು ಇತ್ಯರ್ಥಪಡಿಸಿಕೊಳ್ಳಬೇಕಾಗ್ತದೆ ಅಂತಂದು ಅವರು ಹೇಳಿದ ನಂತರ ಆ ರೀತಿ ಜಡ್ಜ್ಮೆಂಟ್ ಆಗುತ್ತೆ. ಸೊ ಇಲ್ಲಿ ಖರ್ಚು ವೆಚ್ಚ ತುಂಬಾ ಕಮ್ಮಿ ಅನ್ಬೋದು. ಇದು ನ್ಯಾಯಾಲಯದ ಇದು ಏನೋ ಕಲಾಪಗಳಿಗೆ, ದಿನನಿತ್ಯ ನ್ಯಾಯಗಳಲ್ಲಿ ನಡೆಯುತ್ತಿರುವ ಒಂದು ಕಲಾಪಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಮಧ್ಯಸ್ಥಿಕೆಯಲ್ಲಿ ನಡೆಯುತ್ತಿರುವ ಒಂದು ಪ್ರಕ್ರಿಯೆ ಏನಿದೆ ತುಂಬಾ ಖರ್ಚು ವೆಚ್ಚ ತುಂಬಾ ಕಡಿಮೆ ಕಡಿಮೆ ಅಂತ ಹೇಳ್ಬೋದು. ಅದೇ ರೀತಿ ವಿನ್ ಟು ವಿನ್ ಸಿಚುವೇಶನ್ ಅಂತ ನಾವು ಹೇಳ್ತೀವಿ. ಅಂದ್ರೆ ನಾವು ಈ ತಾನೇ ಹೇಳಿದೆ, ಕೋರ್ಟಿನಲ್ಲಿ ನಾವು ಡಿಸೈಡ್ ಮಾಡಿದ್ಮೇಲೆ ಒಬ್ಬ ಪಕ್ಷಗಾರರು ಏನೋ ಸೋಲ್ತಾರೆ, ಒಬ್ಬ ಪಕ್ಷಗಾರರು ಗೆಲ್ತಾರೆ. ಇಲ್ಲಿ ವಿನ್ ಟು ವಿನ್ ಸಿಚುವೇಶನ್ ಮಧ್ಯಸ್ಥಿಕೆಯಲ್ಲಿ ಅಂದ್ರೆ ಇಬ್ಬರು ಪಕ್ಷಗಾರರು ಗೆಲ್ಲುವ ಒಂದು ಪ್ರಕ್ರಿಯೆ ಅನ್ಬೋದು. ಅಂದ್ರೆ ಇಬ್ಬರು ಒಪ್ಪಿದ ನಂತರ ನಾವು ಜಡ್ಜ್ಮೆಂಟ್ ಮಾಡ್ತೀವಿ. ಸೊ ಅವ್ರಿಗೂ ಮನಸ್ತಾಪ ಇಲ್ಲ, ಇವರಿಗೂ ಮನಸ್ತಾಪ ಇಲ್ಲ. ಈ ರೀತಿ ಒಂದು ಮಧ್ಯಸ್ಥಿಕೆ ಅಭಿಯಾನ ನಡೆಯಲಾಗಿದೆ. ಅದಕ್ಕಾಗಿ ನಾನು ಜನತೆಗೆ ಇಷ್ಟೇ ಕೇಳ್ಕೊಳ್ಳೋದು, ನೀವು ಈ ಒಂದು ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಂಡು ತಮ್ಮ ತಮ್ಮ ಪ್ರಕರಣಗಳನ್ನು ರಾಜಿ ಸಂಧಾನ ಮೂಲಕ, ಇದು ಒಂದು ಮೀಡಿಯೇಷನ್ ಮೂಲಕ ನೀವು ಇತ್ಯರ್ಥಪಡಿಸಿಕೊಳ್ಳಬೇಕಾಗಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ. ನೀವು ಹೇಳಿದ್ದು ಕರೆಕ್ಟ್. ಈಗ ಯಾವ ಯಾವ ಒಂದು ಪ್ರಕರಣಗಳನ್ನು ನಾವು ಇತ್ಯರ್ಥ ಪಡಿಸ್ಕೋಬಹುದು ಅಂತಂದು ತಮಗೆಲ್ಲ ಒಂದು ಪ್ರಶ್ನೆ ಇರುತ್ತೆ. ನಾವು ಲೋಕ ಅದಾಲತ್ತಲ್ಲಿ ಯಾವ ಯಾವ ಪ್ರಕರಣಗಳನ್ನು ನಾವು ತೀರ್ಮಾನ ಮಾಡ್ತೀವಿ, ಅದೇ ಪ್ರಕರಣಗಳೆಲ್ಲ ಮೀಡಿಯೇಷನ್ ಅಲ್ಲಿ ಇತ್ಯರ್ಥ ಪಡಿಸ್ಕೊಳ್ಬಹುದು. For example, cheque case, matrimonial ಕೌಟುಂಬಿಕ ವಿವಾದಗಳು, ಮತ್ತೆ ಇನ್ನಷ್ಟು ಈ ಕನ್ಸ್ಯೂಮರ್ ಆಕ್ಟ್ ಅಲ್ಲಿ ಇರುವ ಪ್ರಕರಣಗಳು, ಪಾರ್ಟಿಷನ್ ಸೂಟ್ಸ್ ಮೇನ್ ಆಗಿ ಭಾಗ ವಿಭಾಗ ಇದು ಒಂದು ದಾವೆಗಳಲ್ಲಿ ಈ ರೀತಿ ನೀವು ಪ್ರಕರಣಗಳನ್ನ ಮತ್ತು ಕಾಂಪೌಂಡಬಲ್ ಅಫೆನ್ಸ್ ಅಂತ ಹೇಳ್ತೀವಿ, ಆ ಒಂದು ಕೇಸಸ್ ಅಲ್ಲಿ ತಾವು ಮಧ್ಯಸ್ಥಿಕೆಯಲ್ಲಿ ಪರಿಹಾರ ಕಾಣಬಹುದು.
ಜಮೀನು.
ಆಮೇಲೆ ಈ ಮಧ್ಯಸ್ಥಿಕೆ ವ್ಯಕ್ತಿ ಅವ್ರಿಗೇನು ಸಂಬಂಧ ಇಲ್ದಂಗೆ ಇರೋರು ಅಂತ ಹೇಳಿದ್ರಿ.
ಹೌದು
ಇವಾಗ ಅವರು ಒಪ್ಬೇಕಲ್ಲ ಸರ್, ಅದು ಇಬ್ಬರು ಒಪ್ಬೇಕು ಆ ವ್ಯಕ್ತಿನ ಮಧ್ಯಸ್ಥಿಕೆ ಮಾಡೋದು.
ಹೌದು ಹೌದು ಹೌದು. ಈಗ ಅವ್ರನ್ನ ಸ್ಪೆಷಲ್ ಆಗಿ ನಾವು ಟ್ರೈನ್ ಮಾಡಿದ ನಂತರ ಅವ್ರ ಮಧ್ಯಸ್ಥಿಕೆ ಇದೇನೋ ಮಧ್ಯಸ್ಥಿಕೆಗಾರರಾಗಿ ಅವರಿಗೆ ಏನು ಇರ್ಲಿಕ್ಕೆ ಒಂದು ತಾಕತ್ತಿದೇನಾ ಇಲ್ಲ ಅಂತ ನೋಡಿ ಅವ್ರನ್ನ ಸೆಲೆಕ್ಟ್ ಮಾಡ್ತೀವಿ.
ನೀವೇ ಗುರುತಿಸ್ತೀರಾ ಸರ್?
ಹೌದು, ಅವರಿಗೆ ಟ್ರೈನಿಂಗ್ ಅಂತ ಇರುತ್ತೆ. ಯಾವ ರೀತಿ ಅಂತಂದ್ರೆ ಪಕ್ಷಗಾರರನ್ನು ಕೂಡಿಸಿ ಅವರು ಅವ್ರ ಬಗ್ಗೆ ಹೇಳ್ಕೊಂಡು ಅವರಿಗೆ ಯಾರಿಗೆ ಪಕ್ಷಗಾರರಿಗೆ ಒಪ್ಪಬೇಕು ಇವರು, ಇವರು ನಮ್ಮ ಒಂದು ಪ್ರಕರಣ ಆಗಲಿ ದಾವೆಯನ್ನು ಇತ್ಯರ್ಥ ಪಡಿಸ್ತಾರೆ ಅಂತಂದು ನಂಬಿಕೆ ಬಂದಿದ ನಂತರ he will start his process ಅಂತ, ಮೀಡಿಯೇಷನ್ ಪ್ರಾಸೆಸ್ ಅಂತ.
ಅಂದ್ರೆ ಮಧ್ಯಸ್ಥಗಾರರಿಗೂ ಸ್ವಲ್ಪ ಅನುಭವ ಇರಬೇಕು ಆ ಕೇಸುಗಳು ಇದ್ರದ್ದು ಬಗ್ಗೆ.
ಹೌದು, ಅನುಭವದಾರರನ್ನೇ ನಾವು ನೇಮಕ ಮಾಡಿರ್ತೀವಿ ಸರ್.
ಹಾಂ.
90 ಡೇಸ್ ಅಷ್ಟೇ ಸರ್ ಇದು? 90 ದಿನ ಮಾತ್ರ?
90 ದಿನ ಅಲ್ಲ, ಇದು ನಾವು CPC ನಲ್ಲಿ ದಿನನಿತ್ಯ ಕಾಣ್ತೀವಿ.
ಹಿರಿಯ ವಕೀಲರನ್ನ ನೇಮಕ ಮಾಡಿ.
89 CPC ಅಂತ ಒಂದಿದೆ.
ಕೋರ್ಟಿಂದಲೇ ಅಪಾಯಿಂಟ್ ಆಗಿರ್ತಾರೆ.
ಓಕೆ.
89 ಸೆಕ್ಷನ್, 89 CPC ಅಂತ ಒಂದು ಕಾಲಮ್ ಇದೆ. ಆ ಕಾಲಮಲ್ಲಿ ಯಾವುದೇ ಒಂದು ದಾವೆ ಬಂದಾಗ ನಾವು ಪಕ್ಷಗಾರನ್ನ ಕರೆದು ನ್ಯಾಯಾಲಯ ನ್ಯಾಯಾಧೀಶರು ಅಲ್ಲಿ ಮೀಡಿಯೇಷನ್ ಕಳಿಸ್ಬೇಕು ಅಂತ ಒಂದು ಇದೆ.
ಹ್ಞೂ.
ಬಟ್ ಅದು ಇದು ಎಲ್ಲ ಪ್ರಕರಣಗಳಲ್ಲಿ, ಎಲ್ಲ ದಾವೆಗಳಲ್ಲಿ ಅದು ಇವು ದಿನನಿತ್ಯ ಇರೋದೆ.
ಓಕೆ.
ಬಟ್ ಇದು ಸ್ಪೆಷಲ್ ಒಂದು ಇದು ಏನು ಒಂದು ಪ್ರಕ್ರಿಯೆ.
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 ಸರಿ.
ಸರ್, ಇದು ಶುರು ಮಾಡಿ ಈಗಾಗಲೇ 43 ದಿವಸ, 43 ದಿವಸ ಕಳೆದಿದೆ ಈಗಾಗಲೇ.
ಇದೊಂದು ಸ್ಪೆಷಲ್ ಅಭಿಯಾನ ಸರ್.
ಏನಾದರೂ ಬೆಳವಣಿಗೆಗಳು ಕಂಡು ಬಂದೈತಾ?
ಸಾಕಷ್ಟು ನಮ್ಮ ಕೋರ್ಟಲ್ಲಿ ಈಗ ಸುಮಾರು ಒಂದು 10-12 ಕೇಸ್ ಏನೋ ಇತ್ಯರ್ಥ ಆಗಿದೆ. ಅದೇ ರೀತಿ ಸಾಕಷ್ಟು ಪ್ರಕರಣಗಳು, ಸಾಕಷ್ಟು ದಾವೆಗಳು ನಾವು ಈಗ ಆಲ್ರೆಡಿ ಮಧ್ಯಸ್ಥಿಕೆ ಇದಕ್ಕೆ ಕಳಿಸಿದ್ದೇವೆ. ಅದು ಇನ್ನು 10ನೇ ತಾರೀಕಿಂದ ನಮ್ಮ ಈಗ ಆಲ್ರೆಡಿ ಮಧ್ಯಸ್ಥಿಕೆಗಾರರು ದಿನನಿತ್ಯ ಈ ಅವ್ರವ್ರ ಚೇಂಬರಲ್ಲಿ ನಡೆಸ್ತಾ ಇದ್ದಾರೆ.
ಯಾಕಂದರೆ ಇದೊಂದು ಒಳ್ಳೆ ಬೆಳವಣಿಗೆ ಇದೆ ಆ್ಯಕ್ಚುಲಿ.
ಹೌದು, ಬೆಳವಣಿಗೆ ಇದೆ. ಮುಂದಿನ ದಿನಗಳಲ್ಲಿ ಇದು ಇದೇ ರೀತಿ ನಡ್ಕೊಂಡು ಹೋಗುತ್ತೆ ಅಂತಂದು ನಮ್ಮ ಇದು.
ಸರ್, ಕೇಸ್ ಹಾಕಿ ಎಷ್ಟು ದಿನಕ್ಕೆ ಈ ಮಧ್ಯಸ್ಥಿಕೆ ತಗೊಂಬರ್ಬೋದು?
60 ಡೇಸಲ್ಲಿ ಅವರು ಒಂದು ರಿಪೋರ್ಟ್ ಕೊಡ್ತಾರೆ. ಕಳಿಸಿದ್ದ ಒಂದು 15 ಡೇಸಲ್ಲಿ ಒಬ್ಬ ನೋಟಿಸ್ ಕೊಟ್ಟು ಇಬ್ಬರು ಪಕ್ಷಗಾರರಿಗೆ ಅವ್ರನ್ನ ಬರೆಮಾಡಿಕೊಂಡು ಅವ್ರ ಹತ್ರ ಈ ರೀತಿ ಎಲ್ಲ ಮಾತುಕತೆ ನಡೆಸಿ ಅವರು ಒಪ್ಪಿದ ನಂತರ ನಮಗೆ 60 ಡೇಸಲ್ಲಿ ರಿಪೋರ್ಟ್ ಕೊಡಬೇಕು ಅಂತಂದಿದೆ. ಒಂದು ವೇಳೆ 60 ಡೇಸಲ್ಲೇ ರಿಪೋರ್ಟ್ ಕೊಡದೇ ಇದ್ದಲ್ಲಿ ಅವ್ರು ಇನ್ನೂ ಎಕ್ಸ್ಟೆನ್ಷನ್ನು ಕೇಳ್ಬೋದು ಮಧ್ಯಸ್ಥಿಕೆಗಾರರು.
ಅಲ್ಲ, ಈಗ ಇಬ್ಬರು ಕೇಸ್ ನಡೆಸ್ತಾ ಇರ್ತಾರೆ, ಅವ್ರನ್ನ ಯಾರು ರೀಚ್ ಆಗ್ತಾರೆ?
ಇಲ್ಲ.
ಅಂದರೆ ಇವಾಗ ಇಬ್ಬರು ಜಗಳ, ಯಾವುದೋ ಒಂದು ಜಮೀನು ವಾದ ವಿವಾದಗಳು ನಡೀತಾ ಇರ್ತವೆ, ಇಬ್ಬರಿಗೂ ಮಾಹಿತಿ ಇರಲ್ಲ.
ಹೌದು ಹೌದು ಹೌದು.
ಇವಾಗ ಮೂರನೇ ವ್ಯಕ್ತಿ ಯಾರೋ ನನಗೆ ಮಾಹಿತಿ ಇರ್ತದೆ, ಅವ್ರನ್ನ ಯಾರು ರೀಚ್ ಆಗಬೇಕು? ನಿಮ್ಮ ಇದರಿಂದ ಮಧ್ಯ ಮೂರನೇ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡ್ತಾರಾ ಅಥವಾ ಅವರಷ್ಟು ಅವರೇ ಬರಬೇಕಾ ಅಂತ?
ಅಲ್ಲ, ಈಗ ನಾವು ಇಲ್ಲಿ ನೀವು ಕರೆಕ್ಟಾಗಿ ಕೇಳಿದ್ರು, ಒಂದು ಮಾತು ಮುಗಿಸ್ತೇನೆ. ಇದರಲ್ಲಿ ಮೇನ್ ರೋಲ್ ಏನಂದ್ರೆ ಅಡ್ವೊಕೇಟ್ಸ್ ಮರಿಬಾರ್ದು, ಪತ್ರಕರ್ತದ ಇಂಪಾರ್ಟೆಂಟ್ ರೋಲ್. ಯಾಕಂದ್ರೆ ಈ ಒಂದು ಮಧ್ಯಸ್ಥಿಕೆ ಅಭಿಯಾನವನ್ನು ಜನರವರೆಗೆ ರೀಚ್ ಮಾಡೋದು ನೀವು, ಹೌದಾ?
ಹೌದು,
ಒಂದು. ಎರಡನೇದು ಬಂದು ಇಲ್ಲಿ ಬಂದ ನಂತರ ಅಡ್ವೊಕೇಟ್ಸು ನಾವು ವಿಚಾರ ಮಾಡಿ ಈ ಒಂದು ಕೇಸಲ್ಲಿ ಇತ್ಯರ್ಥ ಆಗುವ ಒಂದು ಸಾಧ್ಯತೆಗಳಿವೆ ಅಂತಂದು ನಮಗೆ ಅನಿಸಿದಾಗ ನಾವು ಅಲ್ಲಿ ಕಳಿಸಿರ್ತೀವಿ. ಅವಾಗ ಇವರು ಒಬ್ರಿಗೆ ಇರ್ತಾರೆ ಪಕ್ಷಗಾರರಿಗೆ, ಇವರು ಒಬ್ಬರು ಪಕ್ಷಗಾರರು ಇರ್ತಾರೆ. ಇವರು ಕೋಪರೇಷನ್ ಇಂದ ಅಲ್ಲಿಗೆ ಇಬ್ಬರು ಪಾರ್ಟಿನ ಕೂಡಿಸಿದ್ರೆ ಮಧ್ಯಸ್ಥಿಕೆಗಾರರು ಅವರು ಟೋಟಲ್ ಆಗಿದೆ. ಇನ್ನ 15 ಕೇಸ್ ಆಗಿದೆ ಈವರೆಗೆ.
ಟೋಟಲ್ 15 ಕೇಸ್ ರೀ.
ಓಕೆ ಸರ್.
ಇನ್ನು ಉಳಿದಿದ್ದು ಇನ್ನ ನಡೀತಾ ಇದೆ, ಮೀಡಿಯೇಷನ್ ನಡೀತಾ ಇದೆ, Mediation is in progress. ಕಚೇರಿ ಇವೆಲ್ಲ ಇದ್ದಾಗ ತುಂಬಾ ಕಷ್ಟ ಇದಿಲ್ಲ.
ಹೌದು.
ಇಲ್ಲಿ ಏನಾಗುತ್ತೆ, ಇಬ್ಬರು ಪಕ್ಷಗಾರನ್ನು ಕೂಡಿಸಿ ಮಾತಾಡಿದಾಗ ನಾನು ಗೆದ್ದೆ ನೀನು ಗೆದ್ದೆ ಅಂತ ಒಂದು, ಇಲ್ಲಿಗೆ ನಂದು ಮುಕ್ತಾಯ ಆಯಿತು ವಾದ ವಿವಾದ, ಸಂತೋಷವಾಗಿ ಜೀವನ ಮಾಡ್ಬೋದು,
ಹೌದು.
ಸಂಬಂಧಗಳು ಉಳ್ಕೊಳ್ತವೆ.
ಸಂಬಂಧ ಉಳ್ಕೊಂತದೆ.
ಸರ್, ಈಗ ಇಬ್ಬರು ಮಧ್ಯವರ್ತಿಗಳಿಂದ ಅಂತ ಹೇಳಿದ್ರಲ್ವಾ, ಇಬ್ರು ಇವಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಅವ್ರ ಮೇಲೆ ಒಬ್ರು ಮಧ್ಯವರ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ.
ಒಬ್ಬರು ಮಧ್ಯವರ್ತಿಗಳು, ಒಬ್ಬರು ಮಧ್ಯಸ್ಥರು.
ಈಗ ಇಬ್ರು ಕಡೆಯಿಂದ ಲಾಯರ್ಸ್ ಇರ್ತಾರೆ, ಇಬ್ಬರು ಕಡೆ ಲಾಯರ್ಸ್ ನಮ್ಗೆ ಈ ಕೇಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಾರೆ. ಈ ಅವ್ರ ಕಡೆ ಯಾರು ಹೇಳ್ತಾರೆ, ಸರ್ ನಂಗೆ ಈ ಕೇಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಾರೆ, ಆಗೇನ್ ಮಾಡಬಹುದು?
ಆಗ ಯಥಾ ರೀತಿ ಕೋರ್ಟಲ್ಲಿ ಹೆಂಗ್ ನಡೆಯುತ್ತೆ ಆ ರೀತಿ ಕೇಸಲ್ಲಿ ನಡೆಯುತ್ತೆ. ಅಲ್ಲಿ ನೀವು ಹೇಳಿದ್ದು ಒಂದು ಒಳ್ಳೆ ಕ್ವಶನ್ ಕೇಳಿದ್ರಿ. ಮಧ್ಯಸ್ಥಿಕೆ ಒಂದು ಪ್ರಕ್ರಿಯೆಯಲ್ಲಿ ಯಾವ ಸಮಯದಲ್ಲಾಗ್ಲಿ ಕಕ್ಷಿದಾರರು ನನಗೆ ಇಷ್ಟ ಇಲ್ಲ ಅಂತ ಎದ್ದು ಹೋಗ್ಬೋದು,
ಕಂಪಲ್ಸರಿ ಇಲ್ಲ.
ಯಾವ ಸಮಯದಲ್ಲಾಗ್ಲಿ. ಈಗ 60 ಡೇಸಿಗೆ ರಿಪೋರ್ಟ್ ಕೊಡ್ಬೇಕಂತ ನಾವು ಹೇಳಿದ್ವಲ್ಲ, 59 ಡೇಸ್ ಅವ್ರು ಅಪಿಯರ್ ಆಗಿ ಬಂದು ಕೂತು ಮಾತಾಡಿ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟು ಅವರು ಒಪ್ತೀನಿ ಸರ್ ನಾನು ಈ ಷರತ್ತುಗಳಿಗೆ ಅಂತಂದು ಇವತ್ತು ಹೇಳೋಗಿ ನಾಳೆ ನನಗೆ ಬೇಡ ಅಂತಂದು ಎದ್ದು ಹೋಗ್ಬೋದು.
ದೇಶದಲ್ಲಿ ಹೆಚ್ಚು ಪ್ರಕರಣಗಳು ದಾಖಲಾಗ್ತಿದ್ದಾವೆ. ಅವುಗಳನ್ನು ಹೇಗೆ ಡಿಸ್ಪೋಸ್ ಮಾಡಬೇಕು ಅಂತ ಹೇಳಿ ಅನೇಕ ಮೆಥಡಾಲಜಿಗಳನ್ನು ಉಪಯೋಗಿಸ್ತಿದ್ದಾವೆ. ಇದುವರೆಗೂ ಕೂಡ ಒಂದಲ್ಲ ಒಂದು ರೀತಿ ಜುಡಿಷಿಯರಿ ಮೇಲೆ ತುಂಬ ಭಾರ ಇದೆ. ಆದರೆ ಪಾಪ್ಯುಲೇಷನ್ಗೆ ಈಕ್ವಲೆಂಟ್ ಆಗಿ ಕೋರ್ಟ್ಸ್ಗಳಿಲ್ಲ, ಎಸ್ಟಾಬ್ಲಿಷ್ಮೆಂಟ್ಸ್ ಆಫ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬ ಪೂರಿದೆ ನಮ್ಮ ದೇಶದಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಹಕ್ಕಿಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಳಿತ್ತು. ಪ್ರತಿಫಲ ಸಂವಿಧಾನ ಬಂದ ಮೇಲೆ ದೇಶಕ್ಕೆ ನಮ್ಮದೇ ಆದ ಕಾನೂನುಗಳ ರಚನೆ ಆದಮೇಲೆ ಏನೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ನಿಮ್ಗೇನು ಹೇಳ್ಬೇಕಾದ ಸ್ಪಷ್ಟತೆ ಇಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ನಿಜ ಗೊತ್ತು, ಆದರೆ ಸತ್ಯ ಸ್ವಲ್ಪ ಲೇಟ್ ಅಂತ ಹೇಳಿ ಕೋರ್ಟ್ಗೆ ಏನಕ್ಕೆ ಹೋಗ್ಬೇಕು, ನಮ್ಮ ಹಕ್ಕಿಗಾಗಿ ಹೋಗ್ತೀವಿ. ಹಿಂದೆ ಹೇಗೆ ಪಂಚಾಯತಿ ಕಟ್ಟೆಗಳಲ್ಲಿ ಪಂಚರು ಕೂತ್ಕೊಂಡು ಬಗೆಹರಿಸ್ತಿದ್ರೋ ಆ ಆಯಾಮಗಳನ್ನು ಕೂಡ ಇವತ್ತು ಕಾನೂನಿನ ವ್ಯಾಪ್ತಿ ಒಳಗಡೆ ತಗೊಂಬಂದು ಮಾನ್ಯ ಸಾಹೇಬ್ರುಗಳು ಕೂಡ ಹಳ್ಳಿಗಳಲ್ಲಿ ಹೋಗಿ ಜನತಾ ನ್ಯಾಯಾಲಯ ಸ್ಟಾರ್ಟ್ ಆಯ್ತಲ್ಲ, ಕಾನೂನು ಸೇವಾ ಪ್ರಾಧಿಕಾರ ಅಂತ ಮಾಡಿದ್ಮೇಲೆ, ಲೀಗಲ್ ಸರ್ವಿಸಸ್ ಅಥಾರಿಟಿ ಸ್ಟಾರ್ಟ್ ಆದ್ಮೇಲೆ, ಎಸ್ಪೆಷಲಿ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ 1987ರಲ್ಲೇ Karnataka Legal Service Authority Act ಕೂಡ ಒಂದಿದೆ. ಆಕ್ಟ್ ಅಂಡರಲ್ಲಿ ಜನತಾ ನ್ಯಾಯಾಲಯ, ಲೋಕ ಅದಾಲತ್ಗಳು, ಸಂಧಾನಗಳು ಹೇಗಾಗಬೇಕು, ಮೀಡಿಯೇಷನ್ ಸೆಂಟರ್ಗಳು, ಕನ್ಸಿಲಿಯೇಷನ್ ಆಗಬೇಕು, ಎಲ್ಲವನ್ನು ಕೂಡ ಕಾನೂನಲ್ಲಿ ಅಡಕ ಆಗಿದೆ. ಅದನ್ನ ನಾವು ಜನರಿಗೆ ತಿಳಿಸೋ ಕೆಲಸ ಮಾಡಬೇಕಾಗ್ತದೆ. ಬರೀ ಪತ್ರಿಕೆಗಳಲ್ಲಿ ಯಾವುದೋ ಬೇರೆ ಬೇರೆ ವಿಚಾರಗಳನ್ನ ಬರೆಯೋದಕ್ಕಿಂತ ಹೆಚ್ಚಾಗಿ ಈ ತರದ ಜಾಗೃತಿಯನ್ನ, ಅಭಿಯಾನವನ್ನ ಮಾಡಿದಾಗ ಸಕ್ಸಸ್ ಆಗ್ತದೆ, ಸಮಾಜ ಚೆನ್ನಾಗಿರುತ್ತೆ, ಶಾಂತಿ ನೆಲೆಸುತ್ತೆ. ಈ ವ್ಯಾಜ್ಯಗಳು ಬರುತ್ತಲ್ಲ, ಸಣ್ಣ ಪುಟ್ಟ ವ್ಯಾಜ್ಯಗಳಿಗೆ ಕೋರ್ಟ್ ಮೆಟ್ಲು ಹತ್ತೋದನ್ನ ತಪ್ಪಿಸುವಂತ ಕೆಲಸ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡಿದ್ದೇ ಆದ್ರೆ ವ್ಯವಸ್ಥೆಯನ್ನ ಸುಸ್ಥಿತವಾಗಿ ಇಡ್ಬೋದು ಅನ್ನೋದು ನಮ್ಮೆಲ್ಲರ ಆಶಯ. ಆ ಕಾರಣಕ್ಕಾಗಿ ನೇಷನ್ ಫಾರ್ ಮೀಡಿಯೇಷನ್ ಅಂದ್ರೆ ಇಡೀ ರಾಷ್ಟ್ರವ್ಯಾಪಿ ಅಭಿಯಾನ ನಡೀತಾ ಇದೆ. ಜುಲೈ 1ಕ್ಕೆ ಸ್ಟಾರ್ಟ್ ಆಗಿ ಅಕ್ಟೋಬರ್ 7ಕ್ಕೆ ಎಂಡ್ ಆಗುತ್ತೆ. ಅಷ್ಟರೊಳಗಡೆ ಮಾನ್ಯ ಸಾಹೇಬ್ರು ಹೇಳಿದಾಗೆ ಈ ತರದ ಪ್ರಕರಣಗಳು, ಮೋಟರ್ ವೆಹಿಕಲ್ಸ್ ಇರ್ಬೋದು, ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಇರ್ಬೋದು, ಚೆಕ್ ಬೌನ್ಸ್ ಕೇಸಸ್ ಇರ್ಬೋದು, ಯಾವುದೋ ಸಣ್ಣ ಪುಟ್ಟ ಬೇಲಬಲ್ ಅಫೆನ್ಸಸ್ ಅಂತೀವಲ್ಲ, ಬೇಲಬಲ್ ಅಫೆನ್ಸಸ್ ಇರ್ಬೋದು, ಅಂದ್ರೆ ಕಾಗ್ನಿಸೆನ್ಸ್ ಇಲ್ಲೇ ಇರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಈ ತರದ ಪ್ರಕರಣಗಳ ಜೊತೆಲಿ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಇರ್ತಕ್ಕಂಥ ಬ್ಯಾಂಕಿಂಗ್ ಕೇಸ್ಗಳಿರ್ಬೋದು, ಇಲಾಖೆಗಳು ಈಗ ಮುನ್ಸಿಪಾಲಿಟಿ ವರ್ಸಸ್ ಯಾವುದೋ ಒಬ್ಬ ಪಬ್ಲಿಕ್ ಮೇಲೆ ಇರ್ತದೆ, ಈ ತರದ ಪ್ರಕರಣಗಳನ್ನ ಹೆಚ್ಚು ಮುತುವರ್ಜಿ ವಹಿಸಿ ಮಾಡಬೇಕು, ಈ ಅಭಿಯಾನದೊಳಗಡೆ ಸಕ್ಸಸ್ ಮಾಡಬೇಕು.
ದೇಶದಲ್ಲಿ ಕಟ್ಟಕಡೆಯ ಒಬ್ಬ ಪ್ರಜೆಗೂ ಕೂಡ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ಕೋರ್ಟ್ಗಳಲ್ಲಿರ್ತಕ್ಕಂಥ ಪ್ರಕರಣಗಳು ವಿಲೆ ಆಗ್ಬೇಕಾದ್ರೆ ವಕೀಲರ ಪಾತ್ರ ಎಷ್ಟಿದೆಯೋ ಅಷ್ಟೇ ಪಾತ್ರ ಪ್ರತಿಯೊಬ್ಬ ಪ್ರಜೆಯ ಮೇಲೂ ಇದೆ. ಯಾರು ಲಿಟಿಗೆಂಟ್ ಪಬ್ಲಿಕ್ ಬರ್ತಾರೆ ಕೋರ್ಟ್ಗೆ, ಯಾವುದೋ ವಿಮ್ಸ್ ಅಂಡ್ ಫ್ಯಾನ್ಸಿಲಿ ಯಾವುದೋ ಒಂದು ಸುಳ್ಳು ಸೂಟ್ ಹಾಕ್ತಾರೆ, ಆಗಿದ್ದು ಅವ್ರ ಹಕ್ಕಿದೆಯಾ ಇಲ್ವಾ ಅನ್ನೋದನ್ನ ತೀರ್ಮಾನ ಮಾಡಬೇಕಾದ್ರೆ ನ್ಯಾಚುರಲ್ ಜಸ್ಟಿಸ್ ಅಲ್ಲಿ ಟೇಕ್ಸ್ ಲಾಟ್ ಆಫ್ ಟೈಮ್. ಆ ಟೈಮನ್ನ ಕನ್ಸ್ಯೂಮ್ ಮಾಡ್ತೀವಿ, ಅದು ಉಳಿಸೋದಿಕ್ಕೆ. ಇನ್ಫ್ಯಾಕ್ಟ್ ನಮ್ಮ ಏನು ಪಬ್ಲಿಕ್ ಮನಿ ಏನಿದೆಯಲ್ಲ, ಪೇಯ್ಡ್ ಬೈ ಪಬ್ಲಿಕ್ ಅಂತೀವಿ, ಸಾರ್ವಜನಿಕ ಹಣವನ್ನ ಪೋಲ್ ಮಾಡದೆ ಈ ತರದ ಆಯಾಮಗಳಲ್ಲಿ ಸುಲಲಿತವಾಗಿ ಏನಾದ್ರು ನಡೆದಿದ್ದೇ ಆಯ್ತು ಅಂತ ಹೇಳಿದ್ರೆ ಪ್ರಕರಣಗಳು ವಿಲೇವಾರಿ ಆಗುತ್ತೆ. ಹಾಗಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಇದಾವೆ. ಅವುಗಳನ್ನ ಶೀಘ್ರ ವಿಲೇವಾರಿ ಮಾಡಬೇಕಾದ ಅನಿವಾರ್ಯತೆ ಎಲ್ಲರ ಮೇಲೆ ಜವಾಬ್ದಾರಿ ಇದೆ. Not only judiciary, ನಮ್ಮ ಕೋಪರೇಷನ್ ಕೂಡ ಬೇಕಾಗ್ತದೆ. ಯಾರೋ ಅಡ್ವೊಕೇಟ್ಸ್ ಮುಂದಾಳತ್ವ ಅಂದ್ರೆ ಆ ಕೇಸಿನ ಪ್ರಕರಣಕ್ಕೆ ಎರಡೂ ಕಡೆ ವಕೀಲರಿರ್ತಾರೆ. ನಾವು ಕೂಡ ಅದರಲ್ಲಿ ನಮ್ಮ ಪಾತ್ರ ಏನು ಅಂತಕ್ಕಂಥದ್ದನ್ನು ಅರಿವನ್ನ ಮಾಡಿಕೊಂಡು ಮೆರಿಟ್ಸ್ ಇದೆಯಾ ಮೆರಿಟ್ಸ್ ಇಲ್ವಾ ಅನ್ನೋ ವಿಚಾರವನ್ನು ತಿಳ್ಕೊಂಡು, ನೀವಾಗಲೇ ಹೇಳಿದಾಗ ಅನೇಕ ಪ್ರಶ್ನೆಗಳು ಸಾಹೇಬ್ರಿಗೆ ಹೇಳಿದ್ರು ಕೂಡ ನಾವಿಬ್ಬರೇ ಲಾಯರ್ಗಳು ಮಾಡ್ಕೊಳಕ್ ಬರಲ್ಲ. ಸಿಸ್ಟಮ್ ಅಲ್ಲಿ ಪಾರ್ಟಿಗಳು ಒಪ್ಪಿದ್ರೆ ಮಾತ್ರ ಆ ಒಂದು ಮಧ್ಯಸ್ಥಿಕೆ ಆಗುತ್ತೆ. ಮಧ್ಯಸ್ಥಿಕೆ ಸಾಹೇಬ್ರು ಹೇಳಿದಾಗೆ ಟ್ರೈನ್ಡ್ 3 ಜನ ನಮ್ಮಲ್ಲಿ ಇದ್ದಾರೆ. ಒಬ್ರು ನಿಸಾರುಲ್ಲಾ ಸರ್ ಅಂತ ಸೀನಿಯರ್ ಅಡ್ವೊಕೇಟ್ ಇದ್ದಾರೆ, ಕೇಶವಕುಮಾರ್ ಸರ್ ಅಂತ ಇದ್ದಾರೆ, ಇನ್ನೊಬ್ರು ಬೆಂಗಳೂರಿಂದ ಕೂಡ ಬರ್ತಿದ್ದಾರೆ. 3 ಜನರ ಅಂಡರಲ್ಲಿ ಅಡಿ ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ 6 ಕೋಟಿನ ಪ್ರಕರಣಗಳನ್ನ ಅಲ್ಲಿ ರೆಫರ್ ಮಾಡ್ತಾರೆ. ನೀವಿಬ್ರು ಒಪ್ಪೋದಾದ್ರೆ ಒಪ್ಪಿದ ಅಗ್ರಿಮೆಂಟ್ ಅನ್ನ ಕೋರ್ಟಿಗೆ ಬರುತ್ತೆ, ಅದು ಅಕ್ಸೆಪ್ಟ್ ಮಾಡ್ತಾರೆ, ಅಲ್ಲಿಗೆ ಎಂಡ್ ಆಗುತ್ತೆ, ಅಂದ್ರೆ ಅಂತ್ಯ ಆಗುತ್ತೆ ಕೇಸ್. ಇವತ್ತೊಂದು ಮಾನ್ಯ ಸಾಹೇಬರು ಮತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ 15 ಪ್ರಕರಣಗಳಾಗಿದ್ದಾವೆ ಅಂದ್ರೆ ಅದಕ್ಕೆ ಪೂರಕವಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದನ್ನ ನೀವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವ ವಿಚಾರವನ್ನು ಇಟ್ಕೊಂಡು ಇವತ್ತು ಸುದ್ದಿಗೋಷ್ಠಿ ಕರೆದದ್ದು ಇಷ್ಟೇ. ಬಟ್ ನೀವು ಪಬ್ಲಿಕ್ ಅಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದಷ್ಟು ಕೂಡ ನಮಗೆ ಸಮಸ್ಯೆಗಳು ಈ ತರದ ಇಶ್ಯೂಸ್ಗಳನ್ನ ರಿಸಾಲ್ವ್ ಮಾಡೋದಕ್ಕೆ ಸಾಧ್ಯತೆಗಳಾಗ್ತದೆ. ನಮ್ಮೆಲ್ಲರ ಜವಾಬ್ದಾರಿಯನ್ನು ಅರಿತು ಅಂತಕ್ಕಂಥ ವಿಚಾರಗೋಷ್ಠಿಯನ್ನು ಇಟ್ಕೊಳ್ತಾ ಇದನ್ನು ನೀವೆಲ್ಲರೂ ಕೂಡ ದಯಮಾಡಿ ನಾಳೆಯಿಂದಲೇ ಅಟ್ಲೀಸ್ಟ್ ಅಕ್ಟೋಬರ್ 7ರೊಳಗಡೆ ನಿಮ್ಗೆಲ್ಲೋ ಫ್ರೆಂಡ್ಸ್ ಇರ್ತಾರೆ, ಬೇರೆ ಇನ್ಯಾವುದೋ ಆಯಾಮಗಳಲ್ಲಿ ಒಂದು ಇದಿರುತ್ತೆ, ಆ ರಿಲೇಟೆಡ್ ಕೇಸಸ್ ಇರುತ್ತೆ, ಅವುಗಳನ್ನ ದಯವಿಟ್ಟು ಮೀಡಿಯೇಷನ್ ರೆಫರ್ ಮಾಡಿಸ್ಕೊಡಿ ಅಂತ ಕೇಳುವಂಥದ್ದಕ್ಕೆ ವಕೀಲರು ಮತ್ತು ನಾವೆಲ್ಲರೂ ಕೂಡ ಸಾಥ್ ಕೊಡಬೇಕಾಗ್ತದೆ. ಜೊತೆಗೆ ನಮ್ಮ ಸಿಸ್ಟಮ್ ಅನ್ನು ಉಳಿಸಬೇಕಾದ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. 3 ಅಂಗಗಳಿದೆ, ಅಂದ್ರೆ 3 ಟೈಪ್ಸ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಏನ್ ಮಾತಾಡ್ತೀವಿ. ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಸಂವಿಧಾನದ ಆಶಯಗಳು ಫುಲ್ಫಿಲ್ ಆಗಲಿಲ್ಲ ಈ ದೇಶದಲ್ಲಿ ಅಂತ ಇವತ್ತು ನಾವೆಲ್ಲ ಒಂದ್ ಕಡೆ ಹೋರಾಟಗಳನ್ನು ಮಾಡ್ತಾ ಹೋಗ್ತಿರ್ತೀವಿ. ಆ ಹೋರಾಟದ ಪ್ರತಿಫಲನೆ ನಮ್ಮ ಹಕ್ಕುಗಳನ್ನ ಕೇಳೋದಿಕ್ಕೆ ಬಂದಿರ್ತೀವಿ. ಹಕ್ಕುಗಳು ನಿಜವಾಗ್ಲೂ ನಮ್ಮ ವೈಷಮ್ಯಗಳನ್ನ ಬಿಟ್ಟು, ಸಣ್ಣ ಪುಟ್ಟ ಇದನ್ನು ಬಿಟ್ಟು ಮನಸ್ತಾಪಗಳನ್ನ ಬಗೆಹರಿದಿದ್ದೆ ಆದ್ರೆ ಬಹಳ ಚೆನ್ನಾಗಿರುತ್ತೆ ನಮ್ಮ ಸಮಾಜ, ಸುದೃಢ ಸಮಾಜ ಮತ್ತು ಒಳ್ಳೆಯ ರಾಷ್ಟ್ರವನ್ನು ನಿರ್ಮಾಣ ಮಾಡೋ ಕಾನ್ಸೆಪ್ಟ್ ಅಲ್ಲಿ ನೇಷನ್ ಫಾರ್ ಮೀಡಿಯೇಷನ್ ಅಂತ ಹೇಳಿ ಮಧ್ಯಸ್ಥಿಕೆ ಯಾರು ಹಿರಿಯರು ಬಂದ್ರಿ, ಒಂದು ವ್ಯಾಜ್ಯ ಆಯ್ತು, ಕೂತ್ ಹೇಳಿದ್ರಿ, ಆಯ್ತು ಸ್ವಾಮಿ ನಿಮ್ಮ ಮಾತಿಗೆ ಬದ್ಧ ಅನ್ನೋದೇ ಮಧ್ಯಸ್ಥಿಕೆ. ಈ ಥರದ ಹಿನ್ನೆಲೆ ಇಟ್ಕೊಂಡು ನಾವೆಲ್ಲರೂ ಕೂಡ ಸರ್ವ ಏನು ಸಮಾಜವನ್ನ, ಸರ್ವತೋಮುಖ ಅಭಿವೃದ್ಧಿಯನ್ನ ದೇಶದ ಮತ್ತು ರಾಜ್ಯದ ನಮ್ಮ ತಾಲೂಕಿನ ಹಿತಾಸಕ್ತಿಯನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಕಾಪಾಡಬೇಕಾದ ಅನಿವಾರ್ಯತೆ ಇರೋದ್ರಿಂದ, ನ್ಯಾಯಾಂಗ ವ್ಯವಸ್ಥೆ ಅಷ್ಟೇ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಿರೋದ್ರಿಂದ ನಾವೆಲ್ಲರೂ ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ನೀವೆಲ್ಲರೂ ಬಂದು ಇಷ್ಟೊತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆತಿಥ್ಯ ವಹಿಸಿ ನಮ್ಮ ಏನು ಸಾಹೇಬ್ರು ಹೇಳಿದಾಗೆ ಎಲ್ಲ ವಿಚಾರಧಾರೆಗಳನ್ನು ಈಗೇನು ಮುಂದಿಟ್ಟಿದ್ದಾರೆ ಅದೆಲ್ಲವನ್ನು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿ, ದಯಮಾಡಿ ಇದನ್ನು ಯಾವುದೇ ಸಣ್ಣ ಪುಟ್ಟ ಇದ್ರೂ ಕೂಡ ಅದನ್ನು ಬಗೆಹರಿಸುವ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ಮುಂದೆ ಬರಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ. ಜೈ ಜೈ ಕರ್ನಾಟಕ.